ಉಡುಪಿಯಲ್ಲಿ ಕ್ರೇನ್ ತೊಟ್ಟಿಲಿನಿಂದ ಉರುಳಿ ಬಿದ್ದು ಓರ್ವ ಸಾವು, ಮಹಿಳೆ ಗಂಭೀರ. ಕ್ರೇನ್ ಬಳಸಿಕೊಂಡು ಅದರ ತೊಟ್ಟಿಲಿನಲ್ಲಿ ಮನೆಯ ಸ್ಲಾಬ್ ಸೋರಿಕೆಯ ಸ್ಥಳವನ್ನು ಪರೀಕ್ಷಿಸಲು ಹೋಗಿದ್ದ ಇಬ್ಬರು ವ್ಯಕ್ತಿಗಳು ನೆಲಕ್ಕುರುಳಿ ಬಿದ್ದಿರುವ ದುರ್ಘಟನೆ ಉಡುಪಿಯ ಕೋರ್ಟ್ ಹಿಂಭಾಗ ರಸ್ತೆಯ ಲೋಕೋಪಯೋಗಿ ಇಲಾಖೆಯ ಕಚೇರಿಯ ಸಮೀಪ ಇಂದು ಸಂಭವಿಸಿದೆ. ವಿಷಯ ತಿಳಿದು ಗಂಭೀರ ಸ್ಥಿತಿಯಲ್ಲಿದ್ದ ಗಾಯಾಳುಗಳನ್ನು ಸಮಾಜ ಸೇವಕ ನಿತ್ಯಾನಂದ ಒಳಕಾಡು ಅವರು ಜಿಲ್ಲಾಸ್ಪತ್ರೆಗೆ ಸಾಗಿಸಿದ್ದಾರೆ. ಅಲ್ಲಿ ಪರೀಕ್ಷಿಸಿದ ವೈದ್ಯರು ಫ್ರಾನ್ಸಿಸ್ ಫುರ್ಟಾಡೋ ಎಂಬವರು ಮೃತಪಟ್ಟಿರುವುದು ದೃಢಪಡಿಸಿದ್ದಾರೆ. ಮೃತರು ಮನೆ ಮಾಲೀಕರ ಸಹೋದರ ಎಂದು ತಿಳಿದು ಬಂದಿದೆ. ಇವರೊಂದಿಗೆ ಕ್ರೇನ್ನಲ್ಲಿ ತೆರಳಿದ್ದ ಮನೆ ಕೆಲಸದಾಕೆ ಶಾರದಾ ಇವರಿಗೆ ಗಂಭೀರ ಗಾಯಗಳಾಗಿವೆ. ಇವರಿಬ್ಬರು ಬಿದ್ದು ನರಳಾಡುತ್ತಿದ್ದರೂ ಕೂಡ ಕ್ರೇನ್ ಚಾಲಕ ಗಾಯಾಳುಗಳ ರಕ್ಷಣೆಗೆ ಮುಂದಾಗದೆ ಕ್ರೇನ್ನೊಂದಿಗೆ ಸ್ಥಳದಿಂದ ಪರಾರಿಯಾಗಿರುವುದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅವು ಜಾಸ್ತಿ ಪೆಟ್ಟು ಮಂಡೆ ಪೆಟ್ಟ. ಒಂದು ಮೊಬೈಲ್ ಮೊಬೈಲ್ ಬೋರ್ಡ್ ಏರ್ನ ಮತ್ತಲ್ಲ.
ಗಾಡಿ ಹಾಕಿ ಪ್ಲೀಸ್, ಗಾಡಿ ಹಾಕಿ.
ಬನ್ನಿ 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 ಬತ್ತಿ ಬತ್ತಿ ಬತ್ತಿ.
ಗಾಡಿ ಹಾಕಿ, ಈ ಗಾಡಿ ಹಾಕಿ ತಗಿನಿ.
ಕೈ ಬಿಡಿ ಅಮ್ಮ, ಕೈ ಬಿಡಿ. ಎದ್ದು ಎದ್ದು ಬೇಡ, ಎದುರು ಬೇಡ, ಎದುರು ಬೇಡ. ಬನ್ನಿ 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 ಬನ್ನಿ. ಎತ್ತಿ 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 ಎತ್ತಿ.